Officially in my 37th week. ಇವತ್ತು ನನ್ನ 37th week start ಆತ. ಒನ್ಸೀಸ್ ಅಂತಾರೆ ಇದಕ್ಕ, ನ್ಯೂ ಬಾರ್ನ್ ಒನ್ಸೀಸ್. ಎಷ್ಟು ಚೋಟು ಅದಾವ ನೋಡ್ರಿ. ಅಂಡ್ ಬೇಬಿನ ಕಾರ್ ಸೀಟ್ದಾಗ ಹಾಕ್ಬೇಕಲ್ಲಿ ಕಂಪಲ್ಸರಿ. ಸೊ ಕಾರ್ ಸೀಟ್ ಹಾಕಿದಾಗ ಬೇಬಿ ಹೊಚ್ಬೇಕು ಮ್ಯಾಲೆ. ಸೊ ಅದಕ್ಕೆ ಈ ಬ್ಲಾಂಕೆಟ್ ತಗೊಂಡೇನಿ. ಸೊ ಇನ್ನೊಂದು ಮೇನ್ ಥಿಂಗ್ ಏನಂದ್ರ feeding pillow for new moms. Feeding pillow ಭಾಳ ನೆಸಸರಿ ಆಗ್ತತಿ. ಯಾ, ಸ್ಲಿಪ್ಪರ್ಸ್, ಹಾಸ್ಪಿಟಲ್ದಾಗ ಓಡಾಡಕ್ಕ ಆಗ್ಲಿ ಕಂಫರ್ಟಬಲ್ ಸ್ಲಿಪ್ಪರ್ಸ್ ಹಾಕೊಂಡೇನಿ. ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Hope ಎಲ್ಲರೂ ಆರಾಮದಿರಿ, ಸೇಫ್ ಆಗದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವ್ಲಾಗ್ದಾಗ ನಾನು ಹಾಸ್ಪಿಟಲ್ ಬ್ಯಾಗ್ ರೆಡಿ ಮಾಡ್ಕೋತೇನಿ. I am officially in my 37th week. ಇವತ್ತು ನನ್ನ 37th week start ಆತ. ನಾಳೆ ಅಪಾಯಿಂಟ್ಮೆಂಟ್ ಐತಿ 37th ವೀಕಿಂದ. ಎವ್ರಿ ಟ್ಯೂಸ್ಡೇ ಐತಿ ಅಂತ ಹೇಳಿದೆ. ಲಾಸ್ಟ್ ವೀಕ್ ಅಲ್ಟ್ರಾಸೌಂಡ್ ಮಾಡಿದ್ರ. ನಾಳೆ ಏನು ಅಲ್ಟ್ರಾಸೌಂಡ್ ಏನೂ ಇರಲ್ಲ, ಜಸ್ಟ್ ನಾರ್ಮಲ್ ಚೆಕಪ್ ಇರ್ತೈತಿ. ಆ್ಯಂಡ್ ಡೈಲೇಷನ್ ಎಲ್ಲ ಏನು ಚೆಕ್ ಮಾಡಂಗಿಲ್ಲ. ಸೊ ಅಫಿಷಿಯಲಿ 37th ವೀಕ್ದಾಗ ಅದೇನಿ. ಸೊ ಅದಕ್ಕೆ ಎನಿ ಟೈಮ್ ಆಗ್ಬೋದು, ಎಲ್ಲರೂ ಹೇಳ್ತಾರ ಎನಿ ಟೈಮ್ ಬೇಬಿ ಬರ್ಬೋದು ಅಂತ. ಸೊ ಅದಕ್ಕೆ ನಾನು ಹಾಸ್ಪಿಟಲ್ ಬ್ಯಾಗ್ ರೆಡಿ ಮಾಡ್ಕೊಳತ್ತೇನಿ. And I know it's little late because ಇವತ್ತು ಮಾಡ್ಕೊಳು, ನಾಳೆ ಮಾಡ್ಕೊಳು ಅನ್ಕೊಂತ ಇದ್ದೆ ನಾನು. ಮಾಡ್ಕೊಳಕ್ ಟೈಮ ಸಿಗ್ವಲ್ತಿತ್ತ ಆ್ಯಂಡ್ ಎನರ್ಜಿ ಇರಲಿಲ್ಲ ಅಷ್ಟು ನಂಗೆ ಖರೆ ಹೇಳ್ಬೇಕಂದ್ರ. ಸೊ ಫೈನಲಿ ಮಾಡ್ಕೊಳತ್ತೇನಿ. ಆ್ಯಂಡ್ ಸೊ ಫಸ್ಟ್ ಬೇಬಿದ್ ಮಾಡ್ಕೋತೇನಿ, ಆಮೇಲೆ ನನ್ ಮಾಡ್ಕೋತೇನಿ, ಆಮೇಲೆ ಪ್ರಶಾಂತ್ ಅಂಡ್ ಅವ್ರು ಮಾಡ್ಕೋತಾರೆ. ಸಪ್ರೇಟ್ ಸಪ್ರೇಟ್ ಬ್ಯಾಗ್ದಾಗ ಮಾಡ್ಕೊಳತ್ತೇವ್ ನಾವು, because ಎಲ್ಲ ಒಂದ ಬ್ಯಾಗ್ದಾಗ ಮಾಡ್ಕೊಂಡ್ರೆ ಆಮೇಲೆ ಐಟಮ್ಸ್ ಸಿಗಂಗಿಲ್ಲ ಈಸಿಯಾಗಿ ನಮಗೆ ಹಾಸ್ಪಿಟಲ್ಗೆ ಹೋದ್ಮೇಲೆ. ಸೊ ಅದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಬ್ಯಾಗ್ದಾಗ ಮಾಡ್ಕೊಳತ್ತೀವಿ, ಈಸಿಯಾಗಿ ಐಟಮ್ಸ್ ಸಿಗ್ಲಿ ಅಂತ. ಆ್ಯಂಡ್ ನಾ ಫಸ್ಟ್ ಚೆಕ್ ಲಿಸ್ಟ್ ಮಾಡ್ಕೊಂಡಿದ್ದೆ. I mean, hospital bag ready ಮಾಡ್ಕೊಳಕ್ ನಾ ಒಂದು ಆಲ್ಮೋಸ್ಟ್ ಏನಿಲ್ಲ ಅಂದರೂ ಒಂದು 10 ಟು 15 ವೀಡಿಯೋಸ್ ನೋಡೇನಿ ಹಾಸ್ಪಿಟಲ್ ಬ್ಯಾಗ್ದಾಗ ಏನೇನು ಇಟ್ಕೋಬೇಕು ಅಂತ. Because first time mom ಆಗತ್ತೇನೆ ನಾನು, ಎಕ್ಸ್ಪೀರಿಯನ್ಸ್ ಇಲ್ಲ ಏನೇನು ಕೊಡ್ತಾರೆ ಹಾಸ್ಪಿಟಲ್ದಾಗ. ಆಮೇಲೆ ನನ್ನ ಫ್ರೆಂಡ್ಸಿಗೂ ಸ್ವಲ್ಪ ಎಲ್ಲ ಕೇಳಿದೆ ಏನೇನು ಕೊಡ್ತಾರೆ ಹಾಸ್ಪಿಟಲ್ದಾಗ. ಇಲ್ಲಿ ಹಾಸ್ಪಿಟಲ್ದಾಗ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಪ್ರೊವೈಡ್ ಮಾಡ್ತಾರ, ಬೇಬಿಗೆ ಏನು ಬೇಕು, ನನಗೆ ಏನು ಬೇಕು ಪೋಸ್ಟ್ ಪಾರ್ಟಮ್ದಾಗ ಅಂತ. ಬಟ್ ನಾವು ಎಕ್ಸ್ಟ್ರಾ ನಮ್ಮ ಕಡೆ ಅಂದ್ರೆ ಏನು ತೊಗೊಂಡು ಹೋಗ್ಬೇಕ ಅಂತ ಹೇಳ್ತೇನೆ. ಆ್ಯಂಡ್ then ನಂದು ಆಮೇಲೆ ಪ್ಯಾಕ್ ಮಾಡ್ಕೊತೀನಿ. ಫಸ್ಟ್ ಬೇಬಿ ಪ್ಯಾಕ್ ಮಾಡ್ಕೊಂಡ್ಬಿಡೋಣ. ಸೊ ನಾ ಚೆಕ್ ಲಿಸ್ಟ್ ಮಾಡ್ಕೊಂಡಿದ್ದೆ, ಅದ್ರ ಪ್ರಕಾರ ಎಲ್ಲ ಇಟ್ಕೊಂಡೇನಿ ಈಗ. ಆ್ಯಂಡ್ ಬೇಬಿಗ ನಾವು ಡೈಪರ್ ಬ್ಯಾಗ್ ಆರ್ಡರ್ ಮಾಡಿದ್ವಿ. ಆಮೇಲೂ ಯೂಸ್ ಆಗ್ತೈತಿ, ಬೇಬಿ ಹುಟ್ಟಿದ ಮೇಲೂ ನಮಗೆಲ್ಲಾರ ಹೊರಗೆ ಹೋಗ್ಬೇಕಂದ್ರೂ ಯೂಸ್ ಆಗ್ತೈತಿ ಡೈಪರ್ ಬ್ಯಾಗ್ ಅಂತ ಹೇಳಿ. So this is the diaper bag ಬೇಬಿದ. So ಈ ಬ್ಯಾಗ್ದಾಗ ಎಲ್ಲ ಫಿಟ್ ಆಗ್ತಾವೆ ಇವ. ಸೊ ಅದಕ್ಕೆ ಈ ಬ್ಯಾಗ್ದಾಗ ಪ್ಯಾಕ್ ಮಾಡ್ತೇನೆ. ಆ್ಯಂಡ್ ನಂಗೆ ಈ ಕಲರ್ ಭಾಳ ಇಷ್ಟ ಆಗ್ತ, ಯುನೀಕ್ ಅನ್ನಿಸ್ತ. So yeah, let's pack in this bag. ಫಸ್ಟಿಗೆ ಏನಪ್ಪ ಅಂದ್ರೆ ಆಕ್ಚುಲಿ ಹಾಸ್ಪಿಟಲ್ದಾಗೂ ಕೊಡ್ತಾರ ಸಾಕ್ಸ್, ಮಿಟನ್ಸ್, ಕ್ಯಾಪ್ಸ್ ಎಲ್ಲ ಕೊಡ್ತಾರ. ಅವೆಲ್ಲ ವೈಟ್ ಕಲರ್ ಇರ್ತಾವ. ಸೊ ನಿಮಗೆ ಕಲರ್ಫುಲ್ ಬೇಕಾಗಿತ್ತಂದ್ರೆ, ಏನಾರ ಫೋಟೋಸ್ ಗಿಟೋಸಿಗೆ ಬೇಕಿತ್ತಂದ್ರೆ ಎಕ್ಸ್ಟ್ರಾ ಪೇರ್ ನೀವು ತೊಗೊಂಡು ಹೋಗ್ಬೋದು ಮನಿಂತ್ರ. ಸೊ ನಾ ಅದಕ್ಕೆ ಒನ್ ಪೇರ್ ಆಫ್ ಸಾಕ್ಸ್, ಭಾಳ ತೊಗೊಂಡು ಹೊಂಟಿಲ್ಲ because already hospital provide ಮಾಡ್ತಾರೆ ನಮಗೆಲ್ಲ. So one pair of socks, one pair of mittens and cap ಎಲ್ಲ ಪ್ರೊವೈಡ್ ಮಾಡ್ತಾರೆ ಹಾಸ್ಪಿಟಲ್. ಸೊ ನನ್ನ ಕಡೆ ಅಂತ ನಾನು ಇಷ್ಟು ತೊಗೊಂಡು ಹೊಂಟೇನಿ. ಸ್ಟಾರ್ಟಿಂಗ್ ಪ್ಯಾಕ್ ಮಾಡ್ಕೊಂಡ್ಬಿಡೋಣ. ಆ್ಯಂಡ್ then ಒನ್ಸೀಸ್ ಅಂತಾರೆ ಇದಕ್ಕೆ, ನ್ಯೂ ಬಾರ್ನ್ ಒನ್ಸೀಸ್. ಎಷ್ಟು ಚೋಟು ಅದಾವ ನೋಡ್ರಿ ಇವ. ಸೊ ಇದು ಮತ್ತು ಪ್ಯಾಂಟ್ ತೊಗೊಂಡು ಹೊಂಟೇನಿ. ಆ್ಯಂಡ್ ನಂದು ಸಮ್ಮರ್ ಬೇಬಿ ಆಗಿರ್ತೈತಿ, ಅದಕ್ಕೆ ಭಾಳ ಶೆಕಿ ಇರ್ತೈತಿ ಇಲ್ಲೇ. ಸೊ ಅದಕ್ಕೆ ನಾನು ಅಷ್ಟು ಫುಲ್ ಸ್ಲೀವ್ಸ್ ತೊಗೊಂಡು ಹೋಗುವಲ್ಲೆ. ಇದು ಒಂದು, and then a pant, then ಹಾಂ, ಒನ್ಸಿ ಜಿಪ್ಪರ್ ತೊಗೊಂಡು ಹೊಂಟೇನಿ. ಇದು ಫುಲ್, ಅಕಸ್ಮಾತ್ ಬೇಬಿಗೆ ಚಳಿ ಆತಪ್ಪ ಅಂದ್ರೆ ಅಲ್ಲೇ. ಇದು ಒಂದು. ಇದೆಲ್ಲ ನಾನು ಅಮೆಝಾನ್ದಾಗ ಆರ್ಡರ್ ಮಾಡೇನಿ. ಇಲ್ಲಿ ಅಮೆಝಾನ್ದಾಗ ಬೆಸ್ಟ್ ಸಿಗ್ತಾವ ನಿಮಗೆ, ಬೆಸ್ಟ್ ಪ್ರೈಸ್ದಾಗ ಆಗಲಿ ಆ್ಯಂಡ್ ಬೆಸ್ಟ್ ಕ್ವಾಲಿಟಿ ಸಿಗ್ತಾವ. ಸೊ ಅದಕ್ಕೆ ಆರ್ಡರ್ ಮಾಡಿದೆ. ಆ್ಯಂಡ್ ಪ್ಯಾಕ್ ಮಾಡ್ಕೊಂಡ್ಬಿಡೋಣ. ಆ್ಯಂಡ್ then ಹಾಸ್ಪಿಟಲ್ದಾಗ ಡೈಪರ್ಸ್, ವೆಟ್ ವೈಪ್ಸ್, ಬೇಬಿಗೆ ಏನೇನು ಬೇಕು ಎಲ್ಲ ಕೊಡ್ತಾರೆ, ಡೈಪರ್ಸ್ ಆಗಲಿ, ವೆಟ್ ವೈಪ್ಸ್. ಸೊ ನಾನು ಎಕ್ಸ್ಟ್ರಾ ನಾ ಮನೆಯಿಂದ ಏನು ಡೈಪರ್ಸ್ ತೊಗೊಂಡು ಹೋಗುವಲ್ಲ, because ಅಲ್ಲೇ ಪ್ರೊವೈಡ್ ಮಾಡ್ತಾರ ಅವ್ರ. ಆಮೇಲೆ bottles, formula, so everything is provided by hospital. ನಾನು ಅದಕ್ಕೆ ಅದೇನು ತೊಗೊಂಡು ಹೋಗುವಲ್ಲೆ. ಆ್ಯಂಡ್ ಇದು ಒಂದ ಬಿಬ್ ತೊಗೊಂಡು ಹೊಂಟೇನಿ. ಬಿಬ್ ಅವ್ರು ಕೊಟ್ಟ ಕೊಡ್ತಾರ. ಸೊ ಒನ್ ಬಿಬ್. ಇದು ಎಲ್ಲಾನು ಒಂದ್ಸಲ ವಾಶ್ ಮಾಡಿ ಡ್ರೈಯರ್ದಾಗ ಹಾಕಿ ಇಟ್ಕೊಂಡೇನಿ, because ಹೊಸಾದ್ ಹಾಕ್ಬಾರ್ದು ಅಂತಾರೆ ಬೇಬಿಗ. And this is a swaddle cloth, swaddle ಮಾಡಕ್ ಬೇಬಿಗ, ಫುಲ್ ಕಾಟನ್ ಇಂದ. ಎಷ್ಟು ದೊಡ್ಡದೈತಿ swaddle cloth. And this is again, ಇದನ್ನ ನಾನು ಇಂಡಿಯಾ ಅಂತ ತೊಗೊಂಡು ಬಂದಿದ್ದೆ, ಇಂಡಿಯಾ ಅಮೆಝಾನ್ದಾಗ. ಕ್ವಾಲಿಟಿ ಭಾಳ ಚಲೋ ಐತಿ ಇದ್ರದ್ದು. ಆ್ಯಂಡ್ ಇದು ಬ್ಲ್ಯಾಂಕೆಟ್, ಬೇಬಿ ಬ್ಲ್ಯಾಂಕೆಟ್. ವಾಪಸ್ ಮನೆಗೆ ಬರ್ತಿರ್ತೇವಲ್ಲ ಹಾಸ್ಪಿಟಲ್ ಅಂತ, ಆ್ಯಂಡ್ ಬೇಬಿನ ಕಾರ್ ಸೀಟ್ದಾಗ ಹಾಕ್ಬೇಕಲ್ಲ ಕಂಪಲ್ಸರಿ. ಸೊ ಕಾರ್ ಸೀಟ್ ಹಾಕಿದಾಗ ಬೇಬಿಗೆ ಹೊಚ್ಬೇಕು ಮ್ಯಾಲೆ. ಸೊ ಅದಕ್ಕೆ ಈ ಬ್ಲ್ಯಾಂಕೆಟ್ ತೊಗೊಂಡೇನಿ.
And next is the baby pillow. Car seat ಹಾಕಿದಾಗ ಅದು ಇನ್ನೂ ಒನ್ ಡೇ ಬೇಬಿ ನಾವು ಕಾರ್ ಸೀಟ್ದಾಗ ತೊಗೊಂಡು ಬರ್ಬೇಕಿಲ್ಲೇ. ಡೆಫಿನೆಟ್ಲಿ ಕೆಟ್ಟ ಅನಿಸ್ತೈತಿ, but that is the rules, ನಾವು ಫಾಲೋ ಮಾಡಲೇಬೇಕು USAದಾಗ. ಸೊ ಅದಕ್ಕೆ ಅದನ್ನ ನೆಕ್ಕಿನ ಸ್ಟಿಫ್ ಆಗಿ ಕುತ್ಕೊಳಕ ಒಂದು ಬೇಬಿ ಪಿಲ್ಲೋ ತೊಗೊಂಡೇನಿ. And then next is baby jacket. ನಾವು ಮನೆಗೆ ಕರ್ಕೊಂಡು ಬರೋ ಮುಂದೆ ಅದಕ್ಕೆ ಏನಾರು ಥಂಡಿ ಹತ್ತಿದ್ರ ಅಂತ ಇದನ್ನ ತೊಗೊಂಡೇನಿ. ಆ್ಯಂಡ್ ಇದು ನನ್ನ ಫ್ರೆಂಡ್ ಕಡೆ ಬಾರೋ ಮಾಡಿದ್ ನಾನು. ಎಷ್ಟು ಕ್ಯೂಟ್ ಐತಿ. ಆ್ಯಂಡ್ ಇದು ಒಂದು ಜಾಕೆಟ್, ಇದು ಒಂದು ಒನ್ಸೀಸ್. ಎರಡು ಪೇರ್ ಆಫ್ ಒನ್ಸೀಸ್ ಇಟ್ಕೊಂಡಿನಿ, ಒಂದ ಪ್ಯಾಂಟ್ ಇಟ್ಕೊಂಡಿನಿ. ಅದು ಮನಿ ಹಾಸ್ಪಿಟಲ್ ಅಂತ ಮನಿ ಕರ್ಕೊಂಡು ಬರಾಕ. ಹಾಸ್ಪಿಟಲ್ದಾಗೆಲ್ಲ ಅವರ ಪ್ರೊವೈಡ್ ಮಾಡ್ತಾರ. So these are the items. ಇನ್ನು ಏನಾರ ಮಿಸ್ ಮಾಡಿದ್ರ ಆಮೇಲೆ ಇಟ್ಕೋತೇನಿ. I think ಏನು ಮಿಸ್ ಮಾಡಿಲ್ಲ, because vet wipes, diaper ಅಲ್ಲೆಲ್ಲ ಆಲ್ರೆಡಿ ಸೆಟ್ ಮಾಡಿ ಇಟ್ಟೇನಿ ನನ್ನ ನರ್ಸರಿ. ನಾನು ನೆಕ್ಸ್ಟ್ ವ್ಲಾಗ್ದಾಗ ತೋರಿಸ್ತೇನೆ. ಇನ್ನೂ ಒಂದು 2-3 ಐಟಮ್ಸ್ ಸೆಟ್ ಮಾಡ್ಬೇಕಷ್ಟ. ಸೊ ಇದು ಬೇಬಿದ ಐಟಮ್ಸ್ ಆಗಿತ್ತು. ನನ್ನ ಐಟಮ್ಸ್ ಪ್ಯಾಕ್ ಮಾಡ್ಕೋತೇನೆ ಈಗ. ಅದನ್ನು ತೋರಿಸ್ತೇನೆ ನಾನು ಏನೇನು ಪ್ಯಾಕ್ ಮಾಡ್ಕೋತೇನೆ. ನನಗೂ ಏನು ಮಿನಿಮಮ್ ಐಟಮ್ಸ್ ಬೇಕು. So let's pack my bag. So ನನ್ನ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳೋಣ. ಆ್ಯಂಡ್ ನನ್ನ ಫಸ್ಟ್ ಐಟಮ್ ಏನಪ್ಪ ಅಂದ್ರೆ very important item, that's a breast pump. Breast pump order ಮಾಡೇವಿ. ಇಲ್ಲಿ ಇನ್ಶೂರೆನ್ಸ್ದಾಗ ಕವರ್ ಆಗ್ತೈತಿ. ಆ್ಯಂಡ್ then <coughs> ಹಾಸ್ಪಿಟಲ್ದಾಗೂ ಪ್ರೊವೈಡ್ ಮಾಡ್ತಾರ, but that is a rental, ನಾವು ಎಕ್ಸ್ಟ್ರಾ ಪೇ ಮಾಡ್ಬೇಕು ಅನ್ನಿಸ್ತೈತಿ ನಂಗೆ. ಹಂಗೇನು ಭಾಳ ಜರೂರತ್ ಬಂತಂದ್ರೆ ನಾ ಹಾಸ್ಪಿಟಲ್ದ ತೊಗೋತೇನಿ, ಬಟ್ ನಾನು ನನ್ನ ಕಡೆ ಅಂತ ತೊಗೊಂಡು ಹೊಂಟೇನಿ. It's a very cute colour. So this is the breast pump. ಇದಕ್ಕೆಲ್ಲ ಅಟ್ಯಾಚ್ಮೆಂಟ್ಸ್ ಕೊಟ್ಟಾರ. ಇದ್ರಾಗ ಅದಾವೆಲ್ಲ ಅಟ್ಯಾಚ್ಮೆಂಟ್ಸ್. ಆ್ಯಂಡ್ ಇದಕ್ಕೆ ಸ್ಯಾನಿಟೈಸ್ ಮಾಡಿ ಇಟ್ಕೋಬೇಕು. ನಾನು ಸ್ಯಾನಿಟೈಸ್ ಮಾಡ್ತೇನೆ. ಆ್ಯಂಡ್ ನೆಕ್ಸ್ಟ್ ನನ್ನ ಕ್ಲೋತ್ಸ್. ನಾನು ಇಲ್ಲಿಂತ್ರ ಕಂಫರ್ಟಬಲ್ ಆಗಿ ಕ್ಲೋತ್ಸ್ದಾಗ ಹೋಗ್ತೇನೆ. ಆ್ಯಂಡ್ ಅಲ್ಲೇ ಗೌನ್ ಕೊಡ್ತಾರಂತ ಹಾಸ್ಪಿಟಲ್ದಾಗ. And gown is very comfortable. ನನ್ನ ಫ್ರೆಂಡ್ಸ್ ಎಲ್ಲ ಹೇಳಿದ್ರ, ಅವರೆಲ್ಲ ಅದನ್ನ ಹಾಕೊಂಡಾರ. ನಾನು ಅನ್ಕೊಂಡೆ ಗೌನ ಹಾಕೋತೇನೆ ಪೂರಾ ಡೆಲಿವರಿ ಲೇಬರ್ದಾಗು. ಆ್ಯಂಡ್ ಆಮೇಲೆ ಮನಿ ಹಾಸ್ಪಿಟಲ್ ನಂತರ ಮನಿಗೆ ಏನು ಬರ್ತಿರ್ತೇವಿ, ಅವಾಗ ನನ್ನ ಡ್ರೆಸ್ ಹಾಕೋಬೇಕಾ. ಎರಡು ಡ್ರೆಸ್ ತೊಗೊಂಡೇನಿ. ಅವಾಗ ಸಿಚುವೇಶನ್ ಹೆಂಗಿರ್ತೈತಿ ಅದ್ರ ಮೇಲೆ. ಒಂದು ಸ್ವಲ್ಪ ನನ್ನ ಕಡೆ ಎನರ್ಜಿ ಇತ್ತು ಡೆಲಿವರಿ ಆದ್ಮೇಲೆ, ಏನಾರ ಒಂದು ಸ್ವಲ್ಪ ರೆಡಿ ಆಗೋ ಚಾನ್ಸಸ್ ಇತ್ತಂದ್ರೆ I'm thinking I'll wear western and come back. ಈ ಡ್ರೆಸ್ ತೊಗೊಂಡೇನಿ. ಲಾಂಗ್ ಐತಿ, ಕಂಫರ್ಟಬಲ್ ಆಗೈತಿ, ಸ್ಟ್ರೆಚಬಲ್ ಐತಿ. ಏನು ಹಿಂಗೆ ಪಾಲಿಸ್ಟರ್ ಅಲ್ಲ ಇದು ಮೆಟೀರಿಯಲ್. ಸೊ ಭಾಳ ಕಂಫರ್ಟಬಲ್ ಆಗಿರೋ ಡ್ರೆಸ್ಸಸ್ ಹಾಕೋಬೇಕು ಅವಾಗ. ಇದು ಒಂದು. ಆಮೇಲೆ ಇದಂತೂ ಪ್ರಾಪರ್ ಕಾಟನ್ ಫುಲ್ ಗೌನ್ ಐತಿದ.
ಇದು ಎರಡು ಇಟ್ಕೊಂಡೇನಿ. ಆ ಟೈಮಿಗೆ ಯಾವ್ದು ಬೇಕನ್ನಿಸ್ತೈತಿ ಅದನ್ನ ಹಾಕೊಳಕ. ಇವು ಎರಡು ಡ್ರೆಸ್ ಆ್ಯಂಡ್ ಯಾ, ಸ್ಲಿಪ್ಪರ್ಸ್. ಹಾಸ್ಪಿಟಲ್ದಾಗ ಓಡಾಡಕ್ಕೆ ಆಗಲಿ ಕಂಫರ್ಟಬಲ್ ಸ್ಲಿಪ್ಪರ್ಸ್ ಹಾಕೊಂಡೇನಿ. Socks will be provided by hospital. And then Frida bottle ಇದು, ಪೆರಿ ಬಾಟಲ್. ಡೆಲಿವರಿ ಆದ್ಮೇಲೆ ಭಾಳ ಯೂಸ್ ಆಗ್ತೈತಿ, because ಇಲ್ಲಿ ಜೆಟ್ ಸ್ಪ್ರೇ ಎಲ್ಲ ಇರಂಗಿಲ್ಲ ಟಾಯ್ಲೆಟ್ದಾಗ. This is very helpful. ನಾ ಭಾಳ ಪೋಸ್ಟ್ ಪಾರ್ಟಮ್ ಐಟಮ್ಸ್ ತೊಗೊಂಡು ಆಲ್ರೆಡಿ ಇಟ್ಕೊಂಡೇನಿ. ಆಮೇಲೆ this is a nipple cream, nipple butter, Earth Mama organic. ಭಾಳ ಚಲೋ ರಿವ್ಯೂಸ್ ಇದ್ವ ಇದು ಅಮೆಝಾನ್ದಾಗ. ಸೊ ಅದಕ್ಕೆ ಇದು ಆರ್ಡರ್ ಮಾಡಿ ಇಟ್ಕೊತೀನಿ. Next is nursing cover. ಇದೇನು ಬೇಕಾಗಂಗಿಲ್ಲ ಆ್ಯಕ್ಚುಲಿ, ಹಾಸ್ಪಿಟಲ್ದಾಗ ಗೌನ್ ಕೊಟ್ಟಿರ್ತಾರ, ಕವರ್ ಮಾಡ್ಕೊಳಂಗಿಲ್ಲ. ಬಟ್ ಸ್ಟಿಲ್ ನಾನು ಸೇಫರ್ ಸೈಡ್ದಾಗ ಇದನ್ನ ಒಂದು ತೊಗೊಂಡು ಹೊಂಟೇನಿ, ನರ್ಸಿಂಗ್ ಕವರ್. ಆ್ಯಂಡ್ then, ಹಾಂ, ಆಗಲೇ ನಾ ತೋರಿಸ್ಲಿಲ್ಲ, ಪ್ಯಾಸಿಫೈಯರ್ಸ್ ಪಾಪುಗ ಒಂದು ಎರಡು ಇಟ್ಕೋತೇನೆ. ಇವನೇನು ಸ್ಯಾನಿಟೈಸ್ ಮಾಡ್ಬೇಕು ಆ್ಯಕ್ಚುಲಿ. ಇಲ್ಲಿದ್ವ ಅವು ನನ್ನ ಬ್ರೆಸ್ಟ್ ಪಂಪ್ ಬಾಟಲ್ಸ್ ಜೊತೆ ಸ್ಯಾನಿಟೈಸ್ ಮಾಡ್ತೇನೆ. ಇದು ಸ್ಯಾನಿಟೈಸ್ ಮಾಡಿ ಇಟ್ಕೋಬೇಕಾಗ್ತೈತಿ. ಸೊ ಇಷ್ಟೆಲ್ಲ items already. And then insurance documents ಎಲ್ಲ ಪ್ರಶಾಂತ್ ಇಟ್ಕೋತಾರ. ಆಮೇಲೆ ಚಾರ್ಜರ್ ಇಟ್ಕೋಬೇಕು, because labour ಎಷ್ಟೊತ್ತು ಆಗ್ತದೆ ನಮಗೆ ಗೊತ್ತಿಲ್ಲ. ಸ್ವಲ್ಪ ಟೈಮ್ ಪಾಸ್ ಮಾಡೋಕ್ಕಾಗಲಿ ಚಾರ್ಜ್ ಇರ್ಬೇಕು. ಮಾತಾಡಕ್ಕೆ ಫ್ಯಾಮಿಲಿ ಜೊತೆ ಇಂಡಿಯಾದಾಗ ಕಾಲ್ದಾಗೆಲ್ಲ ಮಾತಾಡಕ್ಕೆ ಚಾರ್ಜ್ ಇರ್ಬೇಕಲ್ಲ ಮೊಬೈಲ್ದಾಗ. ಸೊ ಅದಕ್ಕೆ ಚಾರ್ಜರ್ ಒಂದು ಮೇನ್ ಥಿಂಗ್. ಸೊ ಇನ್ನೊಂದು ಮೇನ್ ಥಿಂಗ್ ಏನಂದ್ರೆ feeding pillow for new moms. Feeding pillow ಭಾಳ ನೆಸಸರಿ ಆಗ್ತತಿ. ಆ್ಯಂಡ್ ಇದು ನನ್ನ ಫ್ರೆಂಡ್ ಕೊಟ್ಟಾಳ, ಬನಶ್ರೀ ಅಂತ. Thank you Bannu for giving me this. ಆಕಿಂದು recently baby ಆಗೈತಿ, ಸೊ ಅದಕ್ಕೆ ಆಕಿ ಯೂಸ್ ಮಾಡಿದ್ಲ ಅಂತ, ಭಾಳ ಹೆಲ್ಪ್ಫುಲ್ ಆಗ್ತತಿ ಮೇಘಾ ತೊಗೊಂಡು ಹೋಗೋ ಅಂತಂದ ನಾ ಇಂಡಿಯಾಗ ಹೋದಾಗ ಈ ಸಲ. ಆ್ಯಂಡ್ ಇದು ಕವರ್ ಈಸಿಯಾಗಿ ಓಪನ್ ಮಾಡಿ ವಾಶ್ ಮಾಡ್ಬೋದು. ಸೊ ವಾಶ್ ಮಾಡಿ ನಾನು ಆಲ್ರೆಡಿ ಹಾಕೇನಿ. ಫೀಡಿಂಗ್ ಪಿಲ್ಲೋ because ನಮಗೆ ಬ್ಯಾಕ್ ಪೇನ್ ಇರ್ತೈತಿ ಡೆಲಿವರಿ ಆದಾಗ. ಆ್ಯಂಡ್ ಮಗುನ ಇದ್ರ ಮ್ಯಾಲೆ ಮಲಗಿಸಿ ಫೀಡ್ ಮಾಡ್ಬೋದಾ. This is very essential. ಇದನ್ನು ಇಟ್ಕೋತೇನಿ. So next thing is Bluetooth. Bluetooth ಇಟ್ಕೊಳತೇನಿ. Labour ಎಷ್ಟು ತಾಸು ಆಗ್ತತಿ ದೇವ್ರಿಗೆ ಗೊತ್ತದ. ಸೊ ಅದಕ್ಕೆ ಮ್ಯೂಸಿಕ್ ಕೇಳೋಕ್ಕಾಗಲಿ, ಏನಾರ ಮೂವೀಸ್ ನೋಡೋಕ್ಕಾಗಲಿ ಬ್ಲೂಟೂತ್ ಇಟ್ಕೊಂಡಿನಿ. And charger is very important. Charger ಕೊಡಂಗಿಲ್ಲ ಹಾಸ್ಪಿಟಲ್ದಾಗ, ಚಾರ್ಜರ್ ಇಟ್ಕೋತೇನಿ. And then some toiletry items ಇಟ್ಕೋಬೇಕು. ನನ್ನ ಬ್ರಷ್, ಪೇಸ್ಟ್, ಡೈಲಿ ಯೂಸ್ ಏನು ಮಾಡ್ತೀವಿ, Shampoo and then what ಬರ್ವಲ್ವ ಬಾಯಾಗ actually. So yeah, so body wash. ಆಮೇಲೆ ನನ್ನ ಕಡೆ ಒಂದು ಸ್ವಲ್ಪ ಏನಾರ ಎನರ್ಜಿ ಇತ್ತಂದ್ರೆ ಡೆಲಿವರಿ ಆದಮೇಲೆ ನಾ ಒಂದು ಸ್ವಲ್ಪ ಪ್ಯಾಂಪರ್ ಮಾಡ್ಕೋತೇನೆ. ನನ್ಗೆ ಲಿಪ್ಸ್ಟಿಕ್ ಆಗಲಿ, ಕಾಂಪ್ಯಾಕ್ಟ್, ಕಾಜಲ್ ಅವೆಲ್ಲ ಇಟ್ಕೋಬೇಕಂತ ಮಾಡೇನಿ. Only if I have some energy ನಾ ಒಂದು ಸ್ವಲ್ಪ ಮೇಕಪ್ ಮಾಡ್ಕೊಂಡು, because this is a lifetime memory. First time ಬೇಬಿನ ಕರ್ಕೊಂಡು ಹಾಸ್ಪಿಟಲ್ ಅಂತ ಮನೆಗೆ ಬರ್ತಿರ್ತೇವೆ. ಸೊ ಸ್ವಲ್ಪ ಚಂದ ಕಾಣ್ಬೇಕು, ಆ ಮೆಮೊರೀಸನ್ನು ಕ್ರಿಯೇಟ್ ಮಾಡ್ಬೇಕು. ಆ್ಯಂಡ್ ಡೆಫಿನೆಟ್ಲಿ ನಾ ವ್ಲಾಗ್ ಮಾಡ್ತೇನಲ್ಲ, ಸ್ವಲ್ಪ ಚಂದ ಕಾಣ್ಬೇಕು ಅಂತ ಹೇಳಿ ಇರ್ತೈತಿ ನನ್ಗೆ. ಅದಕ್ಕೆ ಅವೆಲ್ಲ ಇಟ್ಕೋಬೇಕು. And these are the main things. ಇಷ್ಟ ಇಷ್ಟ ತೊಗೊಂಡು ಹೊಂಟೇನೆ ನಾನು. ಭಾಳ ಏನು ಓವರ್ ಪ್ಯಾಕ್ ಮಾಡ್ಕೋವಲ್ಲೆ. ಒಬ್ಬೊಬ್ರು ಭಾಳ ಓವರ್ ಪ್ಯಾಕ್ ಮಾಡ್ಕೊಂಡಿರ್ತಾರೆ. I don't know use ಮಾಡ್ತಾರೋ ಇಲ್ಲೋ, because ಎಲ್ಲ ಹಾಸ್ಪಿಟಲ್ದಾಗ ಕೊಡ್ತಾರ ನಮಗೆ ಪೋಸ್ಟ್ ಪಾರ್ಟಮ್ದಾಗ ಏನೇನು ಬೇಕು, ಸ್ಯಾನಿಟರಿ ಪ್ಯಾಡ್ಸ್, ಐಸ್ ಪ್ಯಾಕ್, ಆಮೇಲೆ ಎಲ್ಲ ಎಲ್ಲ ಕೊಡ್ತಾರೆ ಅವ್ರು. ಇವನ್ನೇ ಇಷ್ಟು ಪ್ಯಾಕ್ ಮಾಡಿಕೊಂಡು ಇಟ್ಕೋತೀನಿ. ಪ್ರಶಾಂತಿಂದ I don't know, maybe ಆಮೇಲೆ ಮಾಡ್ಕೋಬೋದು ಅವ್ರು, ಅದನ್ನೇನು ವ್ಲಾಗ್ ಮಾಡಂಗಿಲ್ಲ. So these are the things I'm taking to hospital. So wish me luck in 3 weeks, 3 weeks, yeah, 3 to 4 weeks ಐತಿ. ನೋಡೋಣ ಬೇಬಿ ಯಾವಾಗ ಬರ್ತೈತಿ ಅಂತ. ಎಲ್ಲ ವ್ಲಾಗ್ ಮಾಡಿ ಇಟ್ಕೊಳಕ್ಕೆ ಟ್ರೈ ಮಾಡ್ತೀನಿ ನಾನು. ಆ್ಯಂಡ್ ಇಂಡಿಯಾ ಅಂತೂ ನಮ್ಮ ಮಮ್ಮಿ ಬರತ್ತಾರ ನನ್ನ ನೋಡ್ಕೊಳಕ್ಕೆ for 4 months, and I'm happy. ಇನ್ನೂ 3 ಡೇಸ್ದಾಗ ಬರ್ತಾರ ಅವರು. Let's see, and hope you guys enjoy this vlog. Next ವ್ಲಾಗ್ದಾಗ ಜಲ್ದಿ ಸಿಗೋಣ ಅಂತ. ಅಲ್ಲಿ ತನಕ ಎಲ್ಲರೂ ಮಜಾ ಮಾಡ್ಕೊಂತೀರಿ. Bye bye, take care all, and thank you for watching my vlogs.